ಮತ್ತೆ ಕಾಲು ಕೈ ಫುಲ್ pain, ರಾತ್ರಿ ಎಲ್ಲ ನಿದ್ದೆನೇ ಮಾಡಲ್ಲ, ಒನ್ ಅವರು ನಿದ್ದೆ ಮಾಡಲ್ಲ.
ಭಾಳ
ಹಾಂ.
ತಂದೆ ದೇವರ ಯೇಸುವಿನ ನಾಮ ಪವಿತ್ರ ದೋಷಕ್ಕೆ ಬರ್ತಿದ್ದೆ. Shantamma ಎಂಬ ತಾಯಿಗೆ ಪ್ರಾರ್ಥಿಸ್ತೇನೆ. ಬಿ ಪಿ ಮತ್ತು ಥೈರಾಯ್ಡ್ ಕರ್ತನೆ ಯೇಸು ನಾಮದಲ್ಲಿ ಕೊಲೆಸ್ಟ್ರಾಲ್ ಇವ್ರ ಶರೀರ ಬಿಟ್ಟು ಹೋಗಲಿ. ಕೊಲೆಸ್ಟ್ರಾಲ್, ಬಿ ಪಿ, ಥೈರಾಯ್ಡ್ ಯೇಸು ನಾಮದಲ್ಲಿ ಗದರಿಸ್ತೇನೆ, ಇವ್ರ ಶರೀರ ಬಿಟ್ಟು ಹೋಗಲಿ. Out in Jesus. ಆ ಬಿ ಪಿ ಬಿಟ್ಟು ಹೋಗಲಿ, blood ಅನ್ನು ಬಿಟ್ಟು ಹೋಗಲಿ, ಕೊಲೆಸ್ಟ್ರಾಲ್ ಬಿಟ್ಟು ಹೋಗಲಿ, ರೈಟ್ ನಾವು blood ಅನ್ನು ಬಿಟ್ಟು ಹೋಗಲಿ, ಥೈರಾಯ್ಡ್ ಬಿಟ್ಟು ಹೋಗಲಿ. ಆ ಸ್ಪಿರಿಟ್ ಯೇಸು ಡಿಸ್ಕನೆಕ್ಟ್ ಮಾಡ್ತಾನೆ. ಮೊಣಕಾಲು ನೋವು, ಭುಜ ನೋವಿನ ಮೇಲೆ ಸೌಖ್ಯ ಪ್ರಕಟ ಆಗಲಿ, ಸೌಖ್ಯವಾಗಲಿ, ಸೌಖ್ಯವಾಗಲಿ, ಸೌಖ್ಯವಾಗಲಿ. ಭುಜಗಳ ಬಂಧನ ಬಿಚ್ಚಿ ಹೋಗಲಿ. Free in name Jesus. Free ಆಗಲಿ ಇನ್ ನೇಮ್ ಆಫ್ Jesus. ಸೌಖ್ಯವಾಗಿ ಈಗ ನೋಡಿ ಅಮ್ಮ,
ಕೈ ನೋವಿಲ್ಲ, ಕಮ್ಮಿ ಐತಿ ಕಾಲ ಇದು.
ಹೋಯ್ತಲ್ಲ, ಹೋಯ್ತಲ್ಲ,
ಹ್ಞೂ, ಕಮ್ಮಿ ಐತೆ, ಸ್ವಲ್ಪ ಕಮ್ಮಿ ಐತೆ.
ಹೋಯ್ತಲ್ಲ.
ಹ್ಞೂ.
ಓಕೆ.